ನಿತ್ಯ ಪರಿಪಾಲಯ ಪಾದ ಜಗನ್ಮಾತ ಬ್ರಹ್ಮಜ್ಞಾನ ಪರಪರಿಪೂರ್ಣ ನಮಃ. ಈ ದಿನ ಹರಿಹರ ಪರಮಾತ್ಮನನ್ನು ನೆನೆಯುತ್ತಾ ನಮ್ಮೆಲ್ಲರಿಗೂ ಮಾರ್ಗ, ಜ್ಞಾನ, ಆಧ್ಯಾತ್ಮದ ಗುರಿಯನ್ನು, ದಾರಿಯನ್ನು ತೋರಿಸಿಕೊಟ್ಟಂಥ ನಮ್ಮೆಲ್ಲರ ಧರ್ಮಜ್ಞಾನ ನೀಡಿದಂತಹ ಸನಾತನ ಧರ್ಮರತ್ನಾಕರ ಮಾದೇಶ್ ಗುರೂಜಿಯವರ ಇವತ್ತು 47ನೇ ಹುಟ್ಟುಹಬ್ಬವನ್ನು ಶೆಟ್ಟಿ ರೋಗಿಗಳಿಗೆ ಹಣ್ಣು ಹಂಪಲುಗಳು ಕೊಡುವ ಮುಖಾಂತರ, ಯಾಕೆಂದರೆ ಇವರ ಆರೋಗ್ಯ ಚೇತರಿಸಿಕೊಂಡು ಮತ್ತು ಇವರ ಆರೈಕೆ ನಮ್ಮ ಗುರುವಿಗೆ ಸಿಗಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾ, ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳಿ ಈ ದಿನ ಎಲ್ಲರ ಸಿಬ್ಬಂದಿಗಳ ಮುಖಾಂತರ ಹಣ್ಣು ಹಂಪಲುಗಳ ವಿತರಣೆ ಮಾಡ್ತಾರೆ.
ಹಂಗೆ ಕೊಟ್ಬೇಡ. ಒಳ್ಳೆ ಆಶೀರ್ವಾದ ಮಾಡಿ, ಹೊಸದಾಗಿ ಏನು ಅಡಚಣೆ ಆಗದೇ ಆರಾಮಾಗಿ ಇರ್ಬೇಕು ಅಂದ್ಬಿಟ್ಟು ಒಳ್ಳೆ ಆಶೀರ್ವಾದ.
ಮುಂದಾಗೆ ಆಗಲಿ.
ಇಲ್ಲಿ ಒಂದೇ.
ಈ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತಾಧಿಕಾರಿಯಾಗಿ ನೇಮಕವಾಗಿರ್ತಕ್ಕಂಥ ಗಿರೀಶ್ ಸರ್ ಅವರಿಗೆ ಮುಂದಿನ ದಾರಿ ಸುಗಮವಾಗಿರಲಿ. ಭಗವಂತ ಎಲ್ಲ ರೀತಿಯಲ್ಲೂ ಆರೋಗ್ಯವನ್ನು, ಆಯುಸ್ಸನ್ನು ಮತ್ತು ಪ್ರತಿಯೊಂದು ಕಾರ್ಯದಲ್ಲಿ ಉನ್ನತಿಯನ್ನು ಕೊಡಲಿ ಅಂತ ಹರಿಹರ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡುತ್ತಾ ನನ್ನ ಎರಡು ಮಾತುಗಳನ್ನು ಮತ್ತು ಶುಭ ಹಾರೈಕೆಗಳನ್ನ ಅವರಿಗೆ ತಿಳಿಸ್ತಾರೆ.
ಹಾಗೆ ಇಟ್ಕೊಳ್ಳಿ, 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 ಎಲ್ಲ ಎಲ್ಲ ಇಟ್ಕೊಳ್ಳಿ ಹಿಂಗೆ.
ಪೇಷಂಟ್ ಬಿಟ್ಟು.
ಅಣ್ಣ, ಈ ಕಡೆಗೆ. ಇಲ್ಲ, ಹಲೋ. ಓ, 6 ತಿಂಗಳಂತೆ, ವಾಪಸ್ 6 ತಿಂಗಳು ಗಲಾಟೆ ಶುರು ಆಗುತ್ತೆ.